Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಸೂಪರಾಗಿರ್ತೀರಾ? ನಾನು ಸೂಪರಾಗಿದ್ದೀನಿ. ಬನ್ನಿ, ಇವತ್ತು ಹಾಳಾಗಿರೋ ಕೊಬ್ಬರಿಲಿ ಏನೇನೆಲ್ಲ ಮಾಡಿಸ್ಬೋದು ಅಂತ ನಾನು ಹೇಳ್ತೀನಿ. ನಮ್ಮ ಕಡೆ ಇದನ್ನು ಕೌಟ ಅಂತ ಹೇಳ್ತೀವಿ. ಕೊಬ್ಬರಿ ಹೊಡೆದಿದ್ರಲ್ಲ, ಇಷ್ಟು ಕೌಟ ಬಂದಿದ್ದು ಕೊಬ್ಬರಿದು. ಅದಕ್ಕೆ ಅದನ್ನು ನಮ್ಮ ಮನೆಯವರೆಲ್ಲ ಕಂಠ ಬಿಟ್ಟಿರಲಿಲ್ವಲ್ಲ, ಆ ಕಂಠನ ಎತ್ತುತ್ತಾ ಇದ್ರು, ಸ್ವಲ್ಪ ಡಿವೈಡ್ ಮಾಡ್ತಿದ್ರು. ಚೆನ್ನಾಗಿರೋ ಕೊಬ್ಬರಿ, ಚೆನ್ನಾಗಿಲ್ಲದ ಕೊಬ್ಬರಿ. ಚೆನ್ನಾಗಿಲ್ಲದ ಕೊಬ್ಬರಿಲಿ ನಾವು ಕೊಬ್ಬರಿ ಎಣ್ಣೆ ಬಿಡಿಸ್ತೀವಿ. ಹಸುಗೆ ಹಾಲು ಕರಿಯೋಕ್ಕೆ ಅದನ್ನೇ ಯೂಸ್ ಮಾಡ್ತೀವಿ ಮನೇಲಿರೋದನ್ನೇ. ಮತ್ತು ದೀಪಕ್ಕೆ ಕರೆಂಟ್ ಹೋದಾಗ ನಾವು UPSನ ಯೂಸ್ ಮಾಡ್ತಾಯಿಲ್ಲ, ಅದನ್ನೇ ಕೈ ಎಣ್ಣೆಗೆ ಅಂದ್ಬಿಟ್ಟು ಮಣ್ಣಿನ ದೀಪಕ್ಕೆ ಹಾಕ್ಕೊಂಡು ಯೂಸ್ ಮಾಡ್ತಾಯಿದ್ದೀವಿ. ಹಸುಗೆ ಇದನ್ನು ಹಾಕಿದ್ರೆ ಯಾವುದೇ ಅಲರ್ಜಿನೂ ಆಗಲ್ಲ, ಏನೂ ಆಗಲ್ಲ. ಬೇರೆ ಎಣ್ಣೆ ಎಲ್ಲ ನಾವು ಯೂಸೇ ಮಾಡಲ್ಲ. ಹಸು ಹಾಲು ಕರಿಯೋಕ್ಕೆ ಎಷ್ಟೇ ಆದರೂ ಇದನ್ನೇ ಯೂಸ್ ಮಾಡೋದು. ಇದು ತುಂಬ ಚೆನ್ನಾಗಿ ಆಗುತ್ತೆ. ಮತ್ತು ದೀಪ ದೇವರಿಗೆ ನಾವು ಈ ಅಷ್ಟು ಥರ ಯೂಸ್ ಮಾಡಬೇಕು ಅಂತಾರೆ ಏನಿಲ್ಲ, ದೇವ್ರಿಗೂ ಇದನ್ನೇ ನಾವು ಯೂಸ್ ಮಾಡ್ತೀವಿ. ಯಾವಾಗಲೂ ಅಷ್ಟೇ, ಕೊಬ್ಬರಿ ಹೊಡೆದಾಗ ವೇಸ್ಟ್ ಕೊಬ್ಬರಿ ಬಂದಾಗ ನಾವು ಅದನ್ನು ತೂಕಕ್ಕೆ ಹಾಕಲ್ಲ, ಮನೆಗೆ ಯೂಸ್ ಮಾಡ್ಕೊತೀವಿ. ಏನಕ್ಕೆ ಅವರಿಗೆಲ್ಲ ಕೊಡಬೇಕು, ಕಮ್ಮಿಗೆ ಹಾಕೋತಾರೆ, ಅದಕ್ಕೆ ಮನೆಗೆ ಯೂಸ್ ಮಾಡಿಕೊಂಡ್ರೆ ಈ ಥರ ಎಮರ್ಜೆನ್ಸಿಗೆ ದೀಪ ಹಚ್ಬೋದು. ದೇವ್ರಿಗೆ ಚೆನ್ನಾಗಿರೋ ಕೊಬ್ಬರಿ ಇರುತ್ತಲ್ಲ, ಅದರಿಂದ ಅಡುಗೆಗೆ ಏನು ತೊಗೊಬಂದಿರ್ತೀವಿ ಅದನ್ನ ದೇವ್ರಿಗೆ ಹಚ್ಚುತ್ತೀವಿ. ಕರೆಂಟ್ ಹೋದಾಗ ಈ ಥರ ಮಾಮೂಲಿ ಕೈ ಎಣ್ತೆ ದೀಪ ಮಾಡ್ಕೊಂಡಿದ್ದೀನಿ, ದೊಡ್ಡ ದೊಡ್ಡದು ನಾಲ್ಕೈದು. ಅದ್ರ ತುಂಬ ಎಣ್ಣೆ ಬಿಟ್ಬಿಟ್ಟು ಹಚ್ಬಿಟ್ರೆ ನೈಟೆಲ್ಲ ಉರಿಯುತ್ತೆ. ಯಾವ ಕರೆಂಟು ಬೇಡ, ಏನು ಬೇಡ. ಈ ಥರ ನಾವು ಹಾಳಾಗಿರೋ ಕೊಬ್ಬರಿಯಿಂದ ಮನೆಗೆ ಉಪಯೋಗ ಮಾಡ್ಕೊಳ್ಳೋದು. ನೀವು ನಮ್ಮ ಮನೇಲಿ ಟ್ರೈ ಮಾಡಿ. ಏನಾದ್ರು ನೀವು ಕೊಬ್ಬರಿ ಹಾಕೋರಿದ್ದರು ಅದನ್ನು ವೇಸ್ಟು ಕೊಡೋದ್ಕಿಂತ ನಿನ್ನ ಮನೆಗೆ ಯೂಸ್ ಆಗೋ ಹಂಗೆ ಆಗುತ್ತೆ. ಹಸುಗಳಿಗಂತೂ ತುಂಬಾ ಒಳ್ಳೆಯದಾಗುತ್ತೆ. ಬಾವೆಲ್ಲ ಆಗೋದಿಲ್ಲ ಇದು ಹಾಕ್ಕೊಂಡ್ರೆ. ಮನೆಯದೇ ಕೊಬ್ಬರಿ ಆಗಿರುತ್ತಲ್ಲ, ಏನು ಬಾವು ಆ ಥರ ಏನು ಗಾಯ ಏನು ಅಲರ್ಜಿ ಏನೂ ಆಗೋಲ್ಲ, ಕಮ್ಮಿ ಆಗುತ್ತೆ ಎಲ್ಲ. ನಾನು ಹಸು ಮಾಡಿದಾಗಿಂದ ನಾವು ಇದನ್ನೇ ಮಾಡ್ತಾಯಿರೋದು. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಳಗ್ಗೆ ತಿಂಡಿ ನಾನು ಇಡ್ಲಿ ಮಾಡಿದೆ. ಏಕೆ ಅಂದರೆ ತುಂಬ ದಿನ ಆಗ್ಬಿಟ್ಟಿತ್ತು ಇಡ್ಲಿ ಮಾಡಿ, ಅದಕ್ಕೇ ಇಡ್ಲಿ ಮಾಡಿದೆ. ಮುಂಚೆ ನಮ್ಮಮ್ಮ ಎಲ್ಲ ಇಡ್ಲಿ ಮಾಡಾಗ ಏನು ಮಾಡೋರು, ಈ ಇಡ್ಲಿ ಪಾತ್ರೆ ಮೇಲೆ ನಾವೇನು ಇಡ್ಲಿ ಬಿಡ್ತೀವಿ ಅದ್ರ ಮೇಲೆ ಒಂದು ತೆಳ್ಳಗಿರೋ ಕಾಟನ್ ಬಟ್ಟೆನ ನೀರಿಗೆ ಎಜ್ಬಿಟ್ಟು ಆ ಬಟ್ಟೆ ಮೇಲೆ ಹಾಕ್ಬಿಟ್ಟು ಅದ್ರ ಮೇಲೆ ಇಡ್ಲಿ ಬಿಡ್ತಿದ್ರು. ಅದು ಅವರು ಒಲೆ ಮೇಲೆ ಬೇಯಿಸ್ತಿದ್ದು, ನಾನು ಒಲೆ ಮೇಲೆ ಬೇಯಿಸ್ತಿದ್ದು. ತುಂಬ ಜನ ಇದ್ದರೆ ನಾನು ಒಲೆ ಮೇಲೆ ಬೇಯಿಸೋದು. ಈಗ ನಾನು ನನ್ನ ಮನೆಯವರು ನಮ್ಮದನ್ನು ಅಷ್ಟೇ ಅಲ್ವಾ ಅಂದ್ಬಿಟ್ಟು ಮಾಮೂಲಿ ಒಂದು ಸಲ ಇಟ್ಕೊಂಡ್ರೆ ಸಾಕು. ನಮ್ಮದಕ್ಕೆ ದೊಡ್ಡ ಇಡ್ಲಿ ಪಾತ್ರೆ ಆಗಿರೋದ್ರಿಂದ ಒಂದು ಸಲ ಇಟ್ಕೊಂಡ್ರೆ ಸಾಕು. ಬಟ್ಟೆಲಿ ಏನಕ್ಕೆ ಹಾಕ್ತಿದ್ರು ಅಂದರೆ ಬೇಗನೆ ತೆಗಿಬೋದಾಗಿತ್ತು ಮತ್ತು ತುಂಬ ಚೆನ್ನಾಗಿ ಬರೋದು.
ನಾನು ಅದೆಲ್ಲ ಈಗ ಟೈಮ್ ಇರಲ್ವಲ್ಲ ಅಂದ್ಬಿಟ್ಟು ಆ ಬಟ್ಟೆ ಎಲ್ಲ ತೊಳೆಯೋರು ಯಾರು ಅಂದ್ಬಿಟ್ಟು ಆ ಥರ ಮಾಡ್ತೀನಿ ಅಷ್ಟೇ. ನಮ್ಮಮ್ಮ ಈಗಲೂ ಒಂದೊಂದು ಸತಿ ನಾವೆಲ್ಲ ಜಾಸ್ತಿ ಜನ ಎಲ್ಲ ಹೋದಾಗ ಅದೇ ಥರ ಮಾಡ್ತಾರೆ ಅಮ್ಮ. ನಾನು ಮಾಮೂಲಿ ನನ್ನ ಬಾಕ್ಸಿಗೆ ಅವಾಗೆಲ್ಲ ನಮ್ಮ ಹೇಮು ಇದ್ದಾಗ 8 ಬಾಕ್ಸ್ ಕಟ್ಟಬೇಕಿತ್ತು, ಈಗ 2 ಬಾಕ್ಸು ನನಗೆ ಮತ್ತು ನನಗೆ. ಬೆಳಗ್ಗೆ ತಿಂಡಿ ಇಲ್ಲೇ ತಿನ್ಕೊಂಡು ಹೋಗ್ತಾಯಿದ್ದೀವಿ ಈಗ. ಅವಾಗಾದರೆ ತಿನ್ನೋಕ್ಕಾಗ್ತಿರ್ಲಿಲ್ಲ, ಟೈಮ್ ಸಿಗ್ತಿರ್ಲಿಲ್ಲ. ಈಗ ಟೈಮು ನಮಗೆ half an hour time ಸಿಗುತ್ತೆ, ಇಲ್ಲೇ ತಿಂಡಿ ಎಲ್ಲ ತಿನ್ಕೊಂಡು ಹೋಗ್ತೀವಲ್ಲ, ಆದ್ದರಿಂದ ಏನು ಜಾಸ್ತಿ ಬಾಕ್ಸ್ಗಳ ಹಾಕ್ಕೊಳ್ಳಲ್ಲ. ಮಧ್ಯಾಹ್ನಕ್ಕೆ ಮಾತ್ರ ನನಗೆ ಅವನಿಗೆ ಅಷ್ಟೇ. ಅದಕ್ಕೆ ಭಾನುವಾರ ಮಾಡಿದ ಮಟನ್ ಸಾಂಬಾರು ಇತ್ತಲ್ಲ, ಅದನ್ನೇ ಹಾಕ್ಕೊಂಡು ಹೋದ. ಇವತ್ತು ಮಂಗಳವಾರ ಅಲ್ಲ ಅಂದ್ಬಿಟ್ಟು ಅದನ್ನೇ ಬಾಕ್ಸ್ಗೆ ಹಾಕ್ಕೊಂಡು ಹೋಗಿದ್ದು. ಚಟ್ನಿ ಏನು ಮಾಡಿರಲಿಲ್ಲ. ಇನ್ನು ನಮ್ಮ ಮನೆಯವ್ರು ಒಬ್ಬರು ಇದ್ರಲ್ಲ ತಿನ್ಕೊತಾರೆ ಅಂತ ಅವ್ರಿಗೆ ಬಿಸಿ ಮುದ್ದೆನೂ ಮಾಡಿಟ್ಟು ಅನ್ನನೂ ಮಾಡಿಟ್ಟು ಹೋಗಿದ್ದೆ, ಯಾವ್ದಾದ್ರು ಊಟ ಮಾಡ್ಕೊಳ್ಳಿ ಅಂದ್ಬಿಟ್ಟು. ಬೇಗ ಬೇಗ ಕೆಲಸ ಮುಗಿಸ್ಬಿಡ್ತೀನಿ. ಅದೇನೋ ಸ್ಕೂಲು ಅಂದರೆ ಯಾವಾಗಲೂ ಒಂಥರ ಎನರ್ಜಿ ಬರುತ್ತೆ, ಅದೇ ರಜಾ ಬಂತು ಅಂದರೆ ಸೋಂಬೇರಿ ಬಂದ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದು ಎಲ್ಲರಿಗೂ ಕಾಮನ್ನು, ನನಗೂ ಅದೇ ಥರ ಕಾಮನ್ನು. ಆದರೆ ನಾನು ಎಲ್ಲರಿಗೂ ಸ್ವಲ್ಪ ಕಮ್ಮಿ ಇರುತ್ತೆ ಕೆಲಸ, ನಮಗೆ ಹಳ್ಳೀಲಿರೋದ್ರಿಂದ ಎಲ್ಲ ಕೆಲಸ ಮಾಡೋಗ್ಬೇಕಾಗುತ್ತಲ್ಲ. ಇವಳೇನಪ್ಪ ಹೇಳಿದ್ದೇ ಹೇಳ್ತಾಳೆ, ದಿನ ಅದೇ ಕೆಲಸ ಅದೇ ಕೆಲಸ ಅಂದ್ಕೊಬಿಡಿ. ನಿಜ, ನೀವು ಯಾರು ಒಂದಿನ ಬಂದು ನಾನು ಕೆಲಸ ಮಾಡಿಬಿಟ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಎಷ್ಟು ಕೆಲಸ ಮಾಡ್ತೀನಿ ಅಂತ. ಯಾರಿಗೂ ಬಂದು ಮಾಡೋದು ಬೇಡ, ಹೇಳಿದ್ದಷ್ಟೇ ಅಂದ್ಕೊತಾರಲ್ವ, ಇವಳೇನು ಹೇಳಿದ್ದೆ ಹೇಳ್ತಾಳೆ ಅಂತ ಯಾರೂ ಆ ಥರ ಅಂದ್ಕೋಬಿಡಿ. ಅಷ್ಟು ಕೆಲಸ ಇರುತ್ತೆ ನಮಗೆ. ಎಲ್ಲರ ಮನೆ ಹೆಂಗೆ ಅಂದರೆ ಎದ್ದೇಳು, ಮಾಮೂಲಿ ಮನೆ ಬಾಗಿಲು ಕಸ ಗುಡ್ಸಿ ನೀರು ಹಾಕು, ತಿಂಡಿ ಮಾಡು, ಆ ಥರ ಇರುತ್ತೆ. ಆದರೆ ನಮಗೆ ಕೊಟ್ಟಿಗೆನೂ ಕ್ಲೀನ್ ಮಾಡಿ, ಮತ್ತು ಹಿಂದೆ ಮುಂದೆ ಎಲ್ಲ ಕಸ ಗುಡಿಸಿ, ಹಾಲ್ನವೆಲ್ಲ ತೊಳೆದಿಟ್ಟು ಎಲ್ಲನೂ ಮಾಡಬೇಕು. ಏನೂ ಮಾಡೋಕ್ಕಾಗಲ್ಲ, ನಾವು ಏನು ಪಡ್ಕೊಬಂದಿರ್ತೀವಿ ಅದೇ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಸೋಕಿಯಾಗಿದ್ದೆ, ಸುಖವಾಗಿದ್ದೆ. ಮದುವೆ ಮುಂಚೆ ಅಂತೂ ಏನೂ ಮಾಡ್ತಿದ್ದೇ ಇಲ್ಲ ನಾನು. ನಮ್ಮಪ್ಪ ಅಷ್ಟು ಚೆನ್ನಾಗಿ ಮೈಸೂರಲ್ಲಿ ಓದಿಸ್ತಾಯಿದ್ರು, ಸೋಕಿಯಾಗಿ ತಿರುಗಿವೆ, ಕಾಲೇಜ್ಗೆ ಹೋಗಿವೆ, ಆ ಥರ. ಮದುವೆ ಆದಮೇಲೂ ನಮ್ಮ ಮನೆಯವರು ಒಂದು 3 ವರ್ಷ ಬೆಂಗಳೂರಲ್ಲಿದ್ದಾಗ ಅದೇ ಥರ ಇದ್ದೆ. ಹಳ್ಳಿಗೆ ಬಂದಮೇಲೆ ಹಳ್ಳಿಗೆ ಸೆಟ್ ಆಗಿಬಿಟ್ಟೆ. ಇಲ್ಲಿ ಸೋಂಬೇರಿತನ ಅನ್ನೋದು ಹಳ್ಳೀಲಿ ಬರಲ್ಲ. ಏನಾದ್ರು ಒಂದು ಮಾಡಬೇಕು ಅನಿಸ್ತಾ ಇರುತ್ತೆ ನಮಗೆ. ಅಯ್ಯೋ ಸುಮ್ಮನೆ ಕೂತಿದ್ದೀವಿ, ಖಾಲಿ ಕೂತಿದ್ದೀವಲ್ಲ, ಏನಾದ್ರು ಒಂದು ಮಾಡೋಣ ಅಂತ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಸೋಂಬೇರಿ ಬಿದ್ದಿಲ್ಲ. ಹಳ್ಳಿ ಈಗ ಅನಿಸುತ್ತೆ ಹಳ್ಳಿ ಲೈಫೇ ಚೆನ್ನಾಗಿರುತ್ತೆ ಟೌನ್ಗಿಂತ ಅಂತ. ಈಗ ಟೌನಿಗೆ ಕರ್ಕೊಂಡೋಗಿ ಇರು ಅಂದ್ರೂ ನನಗೆ ಯಾಕೋ ಮನಸ್ಸು ಒಗ್ಗಲ್ಲ. ಹೋಗಿ ಇರೋಕ್ಕೆ ಒಂದಿನ ಎರಡು ದಿನ ಅಷ್ಟೇ ಸಾಕು, ಮೂರನೇ ದಿನಕ್ಕೆ ನಮ್ಮ ಊರಿಗೆ ಎಷ್ಟೊತ್ತಿಗೆ ಬರ್ತೀನಪ್ಪ ಅನ್ನಿಸ್ತಾ ಇರುತ್ತೆ. ಇದು ಹಳ್ಳಿ ಜೀವನ.
ಮತ್ತು ಇನ್ನೊಂದು ಒಂದು ಪ್ಲೇಟ ಬಿಟ್ಟೆ ಎಕ್ಸ್ಟ್ರಾ, ಯಾರು ಬಂದರೆ ಇರಲಿ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋದೆ. ಯಾರೂ ಬರಲ್ಲ, ಏನೋ ಅಕಸ್ಮಾತಾಗಿ ಯಾರಾದ್ರು ಬಂದರೆ ಇರಲಿ ಅಂದ್ಬಿಟ್ಟು ಒಂದು ಪ್ಲೇಟ್ ಬಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಇನ್ನನ್ನು ನಾನು ತಿನ್ಕೊಂಡು ಹೋದೋ. ಈ ದಿನ ವೀಡಿಯೋ ತುಂಬ ಚೆನ್ನಾಗಿದೆ. ಸ್ಕೂಲಲ್ಲೂ ಮಕ್ಕಳಿಗೆಲ್ಲ LKG UKG ಅವ್ರನ್ನ ಇನ್ನೂ ಒಟ್ಟಿಗೆ ಕೂತಿದ್ದಾರೆ, ಡಿವೈಡ್ ಮಾಡಿಲ್ಲ. ಅವ್ರು ಕಮೆಂಟ್ ಮಾಡ್ಕೊಂಡಿದ್ದಾರೆ ಇನ್ನೂ ಮಕ್ಕಳು ಇನ್ನೂ ಅಡ್ಮಿಷನ್ ಆಗ್ತಿದ್ದಾರಲ್ಲ ಅಂದ್ಬಿಟ್ಟು, ಇನ್ನೂ ಲೆಸನ್ನೇ ಸ್ಟಾರ್ಟ್ ಮಾಡಿಲ್ಲ ಅಂತ. ತುಂಬ ಚೆನ್ನಾಗಿತ್ತು. ಅದನ್ನು ಒಂದು ವೀಡಿಯೋ ಹಾಕಿದ್ದೀನಿ. ರೈಮ್ಸ್ ಹೇಳ್ಕೊಡ್ತಿದ್ದ ಟೀಚರು, ನಾನು ಹೋದೆ ರೈಮ್ಸ್ ಹೇಳ್ಕೊಡ್ತಾಯಿದ್ರು. ಅದನ್ನೊಂದು ವೀಡಿಯೋ ಹಾಕಿದ್ದೀನಿ, ನೋಡಿ, ಇದು ತುಂಬ ಚೆನ್ನಾಗಿರುತ್ತೆ.
ಶೂಸ್ ತಗೋದೆ.
ಶೂಸಾ? ಅಪ್ಪನ ಕೇಳು, ನೀನು ನನ್ನ ಕೇಳಿದ್ರೆ ಅಲ್ವಾ? ಹೋಗಿ ಬಂದು ನನ್ನ ಹೇಳೋಣ ಕೇಳಿದ್ರೆ ನೀವು. ತಗೋ ತಗೋ ತಗೋ.
ನಾನು ನಿಮ್ಗೆ ನೀವು ತಗೊಳ್ಬೇಕು.
ಬಾರ ಇಲ್ಲಿ, ಟೈಮ್ ಆಯ್ತು. ಬರು ಬರು. ನೀರು ಚೆಲ್ಲುತ್ತೆ ನಾನು.
ಗಟ್ಟಿಯಾಗಿದೆ.
ಅಣ್ಣ ಇದ್ದೀರಾ? ಅಣ್ಣ ಹೆಂಗೆ ತಿನ್ಸನು? ಹೆಂಗೈತವ ಇಡ್ಲಿ? ಹಾಂ, ಬಾ ಮತ್ತೆ.
ಜಾಗ.
ಬರ ಬರ.
Packet full of peas. Attusha, Attusha. We all fell down. Teddy bear, teddy bear. Teddy bear, teddy bear. Turn around. Teddy bear, teddy bear. Teddy bear, teddy bear. Touch the ground. Touch the ground. Teddy bear, teddy bear. Teddy bear, teddy bear. Polish your shoe. Polish your shoe. Teddy Bear, teddy bear. Teddy bear, teddy bear. Off to school. Off to school. Next Kannada.
ನನ್ನ ಮಗ ಮೆಣಸಿನ್ಕಾಯಿ ಗಿಡ ಹಾಕೋಗಿತ್ತು ನೋಡಿ, ಇಷ್ಟೊಂದು ಕಾಯಿ ಬಿಟ್ಟಿದ್ದಾವೆ. ಹಿಂಗಿರೋ ಚಿತ್ರಾನ್ನನೋ ಉಪ್ಪಿಟ್ಕೋ ಆಗುತ್ತೆ. ಒಂದು ಐದಾರು ಬಿಟ್ಟಿದ್ದಾವೆ, ಇರಲಿಲ್ಲ.
ಮೆಣಸಿನ್ಕಾಯ.
ಹ್ಞೂ ಬಂಗಾರಿ, ಒಟ್ಲಾಕಿದ್ದ ಇಲ್ಲಿ ನೆಟ್ಟಿದ್ದೀನಿ, ಇಲ್ಲೆಲ್ಲ ನೆಟ್ಟಿದ್ದೀನಿ. ಈಗ ಮಳೆ ಆಗೋದ್ರಿಂದ ಚೆನ್ನಾಗಿ ಬರ್ತಿದ್ದಾವೆ, ಬಾಳೆ ಎಲ್ಲ ಚೆನ್ನಾಗಿ ಬಂದಿದ್ದಾವೆ. ಇದೇನು ಫ್ರೂಟ್ ಗಿಡ ಗೊತ್ತಿಲ್ಲ. ಅಯ್ಯೋ ನೋಡಿ ಇಲ್ಲಿ ಆ ಬಾಳೆ ಕಂದ ಮೇಲೆ ಇಟ್ಬಿಟ್ಟವ್ರೆ, ಬಾಳೆ ಕಂದೆಲ್ಲ ಮುರಿದೇ ಹೋಗೈತೆ. ಹೆಂಗೋ ಚಿಗ್ರಿತ್ತು, ಅದ್ರ ಮೇಲೆ ಇಟ್ಟವ್ರೆ. ವಿಡಿಯೋ ನೋಡಿದ್ದಕ್ಕೆ thank you so much friend.